ಪುರಾಣ ಪ್ರವಚನಗಾರರಿಗೆ ಕಾಮನ್ ಸೆನ್ಸ್ ಅಂತಕ್ಕಂಥದ್ದು ಬಹಳ ಮುಖ್ಯ, ಟೈಮ್ ಸೆನ್ಸ್ ಅಂತಕ್ಕಂಥದ್ದು ಬಹಳ ಮುಖ್ಯ. ಎಲ್ಲರೂ ಪುರಾಣವನ್ನು ಹೇಳ್ತಾರೆ, ಪುರಾಣ ಹೇಳುವುದರಲ್ಲಿ ಒಂದು ಅರ್ಥ ಇರಬೇಕು. ನಿನ್ನೆ ಒಂದು ಪುರಾಣ ಕಾರ್ಯಕ್ರಮಕ್ಕೆ ನಾನು ಹೋಗಿದ್ದೆ ಗಂಗಾವತಿ ಬಳಿ. ಆ ಪುರಾಣ ಜಡಿಸಿದ್ದ ಶಿವಗಳ ಪುರಾಣ. ಆ ಪುರಾಣದಲ್ಲಿ ಜಡಿಸಿದ್ದ ಶಿವಗಳು ತಮ್ಮ ಆ ದೇಹವನ್ನು ಬಿಡ್ತಕ್ಕಂಥ, ಅಂದರೆ ಲಿಂಗೈಕ್ಯ ಆಗ್ತಕ್ಕಂಥ ಒಂದು ಕೊನೆಯ ಅಧ್ಯಾಯವಾದ ಬಗ್ಗೆ ಶಾಸ್ತ್ರಿಗಳು ಪ್ರವಚನ ಮಾಡಬೇಕಾಗಿತ್ತು. ಆದರೆ ಶಾಸ್ತ್ರಿಗಳು ಬರೀ ಅಡ್ಡಕಥೆಗಳನ್ನು ಹೇಳಿ ಭಾಳ ಬೇಜಾರಾಯಿತು. ಅಡ್ಡಕಥೆಗಳು ಬರೀ ಆಗ ಆ ಒಂದು ಉಪಕಥೆಗಳು, ಕಥೆಗಳು ಸಂಬಂಧನೇ ಇಲ್ಲ. ಮುಖ್ಯವಾಗಿ ನಾವು ಯಾವ ಪುರಾಣವನ್ನು ನಾವು ಹೇಳ್ತಾ ಇದ್ದೀವಿ, ಯಾರ ವಿಷಯವಾಗಿ ಹೇಳ್ತಾ ಇದ್ದೀವಿ ಅನ್ನೋದ್ರ ಬಗ್ಗೆ ಅರ್ಥ ಮಾಡ್ಕೊಳ್ಬೇಕು. ಕೇವಲ 2-3 ವಾಕ್ಯಗಳಲ್ಲಿ ಜಡಿಸಿದ್ದ ಶಿವಗಳು ಲಿಂಗೈಕ್ಯ ಆದರೂ, ಕಾಯಿ ಮೇಲೆ ಕರ್ಪೂರ ಇಡ್ರಿ, ಆಯಿತು ಕರ್ಪೂರ ನೋಡ್ರಿ, ಇದು ಜಡಿಸಿದ್ದ ಶಿವಗಳು ದರ್ಶನ ತಗೊಳ್ರಿ ಅಂಥೇಳಿ ಮುಗಿಸ್ಬಿಟ್ರು. ಯಾಕಂದರೆ ಜಡಿಸಿದ್ದ ಶಿವಯೋಗಿಗಳು ತಾವು ಎಮ್ಮಿಗನೂರಿನಲ್ಲಿ ಲಿಂಗೈಕ್ಯ ಆಗಬೇಕಾದ್ರೆ ಅವರು ಜಾಗವನ್ನು ಕೇಳ್ತಾರೆ, ದೇವರಡ್ಡಿಗೌಡನ ಹತ್ರ ಜಾಗವನ್ನು ಕೇಳ್ತಾರೆ. ದೇವರಡ್ಡಿಗೌಡ ಅವಾಗ ಒಂದು ಪರೀಕ್ಷೆ ಹೊಡ್ತಾನೆ. ಏನು ಪರೀಕ್ಷೆ ಹೊಡ್ತಾನೆ ಅಂದರೆ, ತಾತ ನಾನು ನಿಮಗೆ ಜಾಗ ಕೊಡ್ತೀನಿ, ನಾನೇನು ಊಟ ಮಾಡಿದ್ದೀನಿ ಅದನ್ನು ಹೇಳು ತಾತ ಅಂತಂದು ಪರೀಕ್ಷೆ ಮಾಡ್ತಾನೆ. ಅಂದರೆ ಪರೀಕ್ಷೆ ಮಾಡಬೇಕಂತಕ್ಕಂಥದ್ದಲ್ಲ, ಒಂದು ಕುತೂಹಲಕ್ಕಾಗಿ ಕೇಳ್ತಾನೆ. ಆಗ ಜಡಿಸಿದ್ದ ಶಿವಗಳು ಆ ದೇವರಡ್ಡಿಗೌಡ ಏನು ಊಟ ಮಾಡಿದ್ದ, ಏನೇನು ಊಟ ಮಾಡಿದ್ದ, ಏನು ಮಾಡಿದ ಅಂತಕ್ಕಂಥದ್ದನ್ನು ಅವರು ಸವಿಸ್ತಾರವಾಗಿ ಹೇಳಿದಾಗ ದೇವರಡ್ಡಿಗೌಡ ಜಡಿಸಿದ್ದ ಶಿವಗಳ ಪಾದಗಳಿಗೆ ನಮಸ್ಕಾರ ಮಾಡಿ ಆ ಭೂಮಿಯನ್ನು ಕೊಡ್ತಾನೆ. ಅಲ್ಲೇ ಈಗ ಸಮಾಧಿ ಆಗಿರ್ತಕ್ಕಂಥದ್ದು ಜಡಿಸಿದ್ದ ಶಿವಗಳು ಎಮ್ಮಿಗನೂರಲ್ಲಿ ಗದ್ದಿಗೆ ಆಗಿರ್ತಕ್ಕಂಥದ್ದು. ಆ ವಿಚಾರಗಳನ್ನು ಆತ ಯಾವುದೂ ಹೇಳಲಿಲ್ಲ ಪ್ರವಚನಕಾರ, ಅದು ಯಾವುದೂ ಬರಲೇ ಇಲ್ಲ. ಮತ್ತು ಗದಗಿನ ಶಾಂತಪ್ಪ ಅಂತಕ್ಕಂಥ ಕುಷ್ಠರೋಗಿ ವಾಸಿ ಆಗಲಾರ್ದ ಅದಕ್ಕೆ ಎಮ್ಮಿನೂರಿಗೆ ಬಂದಾಗ ಎಮ್ಮಿನೂರವರು ಗೋಧಿಯ ಕಣಕವನ್ನು ಅವರಿಗೆ ಕೊಡ್ತಾರೆ. ಗದಗಿನ ಶಾಂತಪ್ಪ ಅವರಿಗೆ ಕೊಟ್ಟಾಗ ಕೆಲವು ದಿನಗಳಲ್ಲಿ ಕುಷ್ಠರೋಗ ಮಾಯ ಆಗುತ್ತೆ. ಆವಾಗ ಗದಗಿನ ಶಾಂತಪ್ಪನವರು ಹೇಳ್ತಾರೆ, ತಾತ ನಮ್ಮ ಮನೆಗೆ ಬರಬೇಕು, ಭಿನ್ನ ಮಾಡ್ತಿದ್ದೀನಿ, ಬರಬೇಕು, ದಾಸೋಹ ಮಾಡ್ತಾಯಿದ್ದೀನಿ ನನ್ನ ಮನೆಯಲ್ಲಿ, ಬಂದು ತಾವು ನಮ್ಮ ಮನೆಯಲ್ಲಿ ಪಾದ ಇಟ್ಟು ಹೋಗಬೇಕು ಅಂತಂದು ಹೇಳಿದಾಗ ನಾನು ಬರ್ತೀನಪ್ಪ ಗದಗಿಗೆ ಅಂತ ಹೇಳ್ತಾರೆ. ಎಮ್ಮಿಗನೂರು ಗದಗು ಎಷ್ಟು ದೂರ, ಆದರೆ ಬರ್ತೀನಪ್ಪ ಅಂತಂದು ಹೇಳ್ತಾರೆ. ತಾತನವ್ರಿಗೆ ಆಗಲೇ ಹೆಚ್ಚು ಕಡಿಮೆ 90 ವರ್ಷಗಳಾಗಿರ್ತವೆ. ಆಗ ಎಮ್ಮಿನೂರಿನ ಪುರ ಪ್ರಮುಖರು ಏನು ಮಾಡ್ತಾರೆ, ಜಡಿತಾತನವರು ಎಮ್ಮಿಗನೂರು ಬಿಟ್ಟು ಹೋದರೆ ಮತ್ತೆ ಅವರು ತಾವು ಅಲ್ಲೇ ಕಾಯ ಬಿಟ್ಟುಬಿಟ್ರೆ ಹಂಗೆ.